ಅಲ್ಲ ಕಣ್ಮರಿಯ, ಇದಕ್ಕೆ ಹಿಂಗೆ ಹಾಂ ಇದಕ್ಕೆ ಹಿಂಗೆ ಕಂಪ್ಲೇಂಟ್ ಕೊಡಕ್ಕೆ ಬಂದಿದ್ದೆ?
ಹೊಡ್ದನೆ ನೀನು ಹೊಡ್ದಂಗೆ ಹೊಡ್ಸ್ಕೊಂಡು ನೀನು ಬಡ್ದಂಗೆ ಹೊಡ್ಸ್ಕೊಂಡಿರ್ತೀನಿ ಅಂತ ಹೇಳಿದ ನಾನು. ತೀಟ್ ಬಂದಿದ್ದು ಹೇಳು ನನಗೆ. ಓ, ನೀನು ಆಡ ಅವತಾರಗಳನ್ನು ತಡ್ಕೊಂಡಿರ್ತೀನಿ ಅನ್ಕೊಂಬಿಟ್ಟಿದ್ಯಾ? ಅನ್ಬೋಸ್ಪ ಈಗ.
ಅಲ್ಲ ಕಣ್ಮರಿಯ, ಮನೆ ಕುತ್ಕೊಂಡು ಏನಿದ್ರು ಮಾತಾಡ್ಬೋದಾಗಿತ್ತಾನೆ. ಹಂಗೆ ಅನ್ಕೊಂಡು ಹಿಂಗೆ ಕಂಪ್ಲೇಂಟ್ ಕೊಟ್ಟಿದ್ದೆಲ್ಲ, ತರೋದು ತರಬೇಕು, ಬರೋರು ಬರಬೇಕು. ಅವು ಹೆಣ್ಣಿನ ಜೀವನದ ಪರಿಸ್ಥಿತಿ ಏನೋ ಅನ್ನೋದು ಒಂದು ಚೂರಾರೆ ಅರ್ಥ ಮಾಡ್ಕೊಂಡಿದ್ದೀರಾ ನೀವು? ಏನು ಗೊತ್ತಾಗಿಲ್ಲ ಒಂಚೂರುವೇ?
ಸುಮ್ಮನೆ ಬಾಯಿ ಮುಚ್ಕೊ ಬಾಲೆ, ಜಾಸ್ತಿ ಮಾತ್ಕಿತ್ತ ಬೇಡ ನೀನು, ಜಾಸ್ತಿ ಮಾತಾಡ್ಬೇಡ ನೀನು, ತಿಗ ಮುಚ್ಕೊಂಬ. ಹೇಳ್ಬಾ, ಏನದು ನಿಮ್ಮದು? ಏ ಅಮ್ಮ ಬಮ್ಮ, ಯಾರಪ್ಪ ಇದು? ಸಾ ಇವಳೇ ನಾನು ಹೇಳ್ತಿ.
ಸರ್, ನಾನು ಏನು ತಪ್ಪು ಮಾಡಿಲ್ಲ. ನನ್ನ ಮೇಲೆ ಕೋಪಕ್ಕೆ ಈ ಥರ ಇಲ್ದೋದೆಲ್ಲ ನನ್ನ ಮೇಕೆ ಸುಳ್ಳು ಹೇಳ್ತಾವ್ರೆ ಸರ್.
ಇಲ್ಲ ಸಾ, ನಾನೇ ಸುಳ್ಳು ಹೇಳನಿ ಸಾ, ಇರೋದನ್ನೇ ಹೇಳ್ತಾ ಇರೋದು. ಇದರಿಂದ ಭಾಳ ಕಿರ್ಕುಳ ಆಗದೆ ನನಗೆ.
ಸರ್, ತರ್ಬರೋ ಮಗಳಾಳೆ ಮನೇಲಿ, ಇವನು ಹಿಂಗೆ ಚಾಡಿ ಮಾತು ಕಟ್ಕೊಂಡು ಅವ್ರು ಇವ್ರದ್ದು ಹಿಂಗೆ ಆಡ್ತಾ ಕುಂತಾರಲ್ಲ, ಸರಿಯಾ ಸರ್? ಹೇಳಿ ನೀವೇ. ಅಮ್ಮ ವೇಣನ ಪರಿಸ್ಥಿತಿ ಏನು, ಮುಂದಕ್ಕೆ ವೇಣನ ಜೀವನ ಏನು ಅಂತ ಒಂದು ಚೂರಾರು ಯತ್ನೆ ಮಾಡಿದಾರೆ ಸರ್. ಅವ್ರು ಅವನು ಜೈಲ್ಗೆ ಹೋದ್ಲಂತೆ, ಹಂಗೆ ಹಿಂಗೆ ಅಂದ್ರೆ ಯಾರು ಸರ್ ನನ್ನ ಮಗಳು ಮದುವೆ ಮಾಡ್ಕೊಂಡಾರು? ನಿಮ್ದು ಅಮ್ಮಯ್ಯ ಸರ್, ನಿಮ್ಮ ಕಾಲು ಕಟ್ಕೊತೀನಿ. ಇವ್ನ ಮಾತು ನಂಬ್ಕೊಂಡು ನೀವು ನನ್ನ ನನ್ನ ಮೇಲೆ ಏನು ಆಕ್ಷನ್ ತಗೋಬೇಡಿ ಸರ್.
ಮುಚ್ಚಮ್ಮ ಬಾಯ್ನ. ನೀನು ಯಾವ್ಯಾವ ಥರ ಆಡಿದ್ಯಾ, ಯಾವ ಥರ ಅವ್ನಿಗೆ ಏಟ್ ಕೊಟ್ಟಿದ್ಯಾ ಎಲ್ಲ ನಾನು ವೀಡಿಯೋಸು ಫೋಟೋಸ್ ಎಲ್ಲ ನೋಡಿದ್ದೀನಿ. ಏನು ನೀನು ದೌರ್ಜನ್ಯ ಮಾಡ್ತಿರೋದು ನೀನು ಅವನ ಮೇಲೆ? ಏನು ಸ್ವಲ್ಪ ಗೊತ್ತಿಲ್ವಮ್ಮ ನಿನಗೆ? ಬುದ್ಧಿ ಇಲ್ವಮ್ಮ ನೀನು? ನೀನೊಂದು ಹೆಣ್ಣ ನೀನು? ಆ ಥರ ಎಲ್ಲ ನೋಡ್ಕೊಂಡಿದ್ಯಲ್ಲ ನೀನು.
ಸರ್, ಅವ್ನ ಮಾತು ನಂಬೇಡಿ ಸರ್. ಏನು ಎಡಿಟ್ ಮಾಡ್ಕೊಬಂದು ಸುಳ್ಳು ಹೇಳ್ತಿರ್ಬೋದು. ನಾನು ಅಂತ ಹುಡುಗಿ ಅಲ್ಲ ಸರ್. ನೋಡೋ ನಿಮ್ಗೆ ಹಂಗೆ ಕಂಡನ್ ನಾನು. ದೇವ್ರಣ ನಾನು ಅಂತವಳಲ್ಲ ಸರ್. ನಾನೇನಿಗೆ ಸಹ ಹೊಡಿದಿ ಇವನಿಗೆ.
ಮುಚ್ಚಮ್ಮ ಬಾಯ್ನ, ನೋಡಿದ್ದೀನಿ ಕತೆ. ಸರ್, ಇವಳು ಮಾತು ನಂಬೇಡಿ ಸರ್, ಇವಳನ್ನ ಜೈಲ್ಗೆ ಹಾಕ್ಬಿಡಿ ನೀವು. ಆಗಲೇ ಇವಳು ಬುದ್ಧಿ ಬರೋದು, ಜೈಲ್ಗೆ ಹಾಕಿದ್ರೆ ಆಗ ಬರ್ತದೆ ಬುದ್ಧಿ.
ಅಯ್ಯೋ ನಿಂದ ಅಮ್ಮ, ನೀವು ಕಾಲು ಕಟ್ಕೊತಿ ಇದೇನು ಹಿಂಗೆ ಮಾತಾಡಿರಿ ನೀವು ಪೊಲೀಸ್ನವ್ರ ಮುಂದ್ಗಡೆ ನಿಂತ್ಕೊಂಡು? ಬುದ್ಧಿಲ್ವ್ರಿ ನಿಮಗೆ? ಅಲ್ಲ, ಜೈಲ್ಗೆ ಹೋಗ್ಬಿಟ್ರೆ ನಿಮ್ದಾಗಿದ್ಬಿಟ್ಟಿಯಾ? ಇಟ್ಟು ಸೊಪ್ಪಿಲ್ದ ನಿಂತ್ಕೋಬೇಕಾಯ್ತದೆ. ಹೆಂಗೆ ನಿಂತಿದ್ದ ನೋಡಿ ಜಯಣ್ಣ, ಹಂಗೆ ನಿಂತ್ಕೋಬೇಕಾಯ್ತದೆ ನೀನುವೇ.
ಆ ಒಳ್ಳೆ ಕೆಲಸ ಹೋಗೀಗ ವಾಪಸ್ಬಿಡ ನೀನು.
ಸರ್, ನಿಮ್ದು ಅಮ್ಮಯ್ಯ ಸರ್, ನಿಮ್ಮ ಮಾತು ಕಟ್ಕೊಂಡು ಜೈಲ್ಗೆ ಹಾಕ್ಬೇಡಿ ಸರ್. ನನ್ನ ಮಗಳು ತರ್ಬೋರ ಮಗಳವಳೆ, ನಿಮ್ದು ಅಮ್ಮಯ್ಯ ಅಂತೀನಿ.
ನೋಡಮ್ಮ, ಸುಮ್ಮನೆ ಅತಿಯಾಗಿ ಆಡಬೇಡ ನೀನು. ನೀನು ಇವಾಗ ಹೊಡೆದಿರೋದು ಎಲ್ಲ ಸಾಕ್ಸಿದೆ, ಇನ್ನು ಮುಂದೆನಾದರೂ ಒಳ್ಳೇದಾಗಿರ್ತೀಯಮ್ಮ.
ಸರ್, ಇದು ಒಂದು ಸತಿ ಅವಕಾಶ ಮಾಡಿಕೊಡಿ, ನಿಮ್ದು ಅಮ್ಮಯ್ಯ ಅಂತೀನಿ, ನಿಮ್ಮ ಕಾಲು ಕಟ್ಕೋತೀನಿ, ನಿಮ್ಮ ಕೈ ಮುಗಿತೀನಿ ಸರ್. ಇದು ಒಂದು ಸತಿ ಅವಕಾಶ ಮಾಡಿಕೊಡಿ. ಇನ್ನು ಯಾವತ್ತು ಇವ್ರಿಗೆ ಹೊಡೆಯಕ್ಕಿಲ್ಲ ಸರ್, ಚೆನ್ನಾಗಿರ್ತೀನಿ.
ಸರ್, ಇಂಥ ಸಾವಿರ ಸತಿ ಆಗವೆ. ನಾನಂತೂ ಸರ್ ನಿಮ್ದು ಅಮ್ಮ ಅಂತ ನಿಮ್ಮ ಕಾಲು ಕಟ್ಕೊತೀನಿ. ಬೇಕಾದ್ರೆ ನಿಮಗೆ ನ್ಯಾಯ ಕೊಡ್ಸಕ್ಕೆ ಏನಾದ್ರು ಒಂದು ತೊಟ್ಟು ವೀಸ ಕೊಟ್ಬಿಡಿ, ಕುಡ್ದ್ಬಿಟ್ಟು ಸತ್ತೋಗ್ಬಿಡ್ತೀನಿ. ಮಾತ್ರವೇ ದಯವಿಟ್ಟು ನಿಮ್ಮ ಕಾಲ್ಗಾರು ಬೀಳ್ತೀನಿ. ಇವಳು ಸಾವಾಸ ಬೇಡ ಸರ್ ನನಗೆ. ಇವಳು ಸಾವಾಸಕ್ಕೆ ದೊಡ್ಡ ನಮಸ್ಕಾರ ಸರ್ ನಮಗೆ. ಇವಳು ಬೇಕಾದ್ರೆ ಈಗ ಆಯಿತು, ನನ್ನ ಮಗಳು ಭವಿಷ್ಯದ ಬಗ್ಗೆ ನನಗೂ ಚಿಂತೆ ಇದೆ. ಅವ್ರು ಹೋಗೋ ಜೈಲ್ಗೆ ಓಟ್ ಬಂದ್ಲಂತೆ ಅಂದರೆ ನನ್ನ ಮಗಳು ಮದುವೆ ಮಾಡ್ಕೊಳಕ್ಕಿಲ್ಲ ಅನ್ನೋದು ಒಂದೇ ಒಂದು ಪರಿಜ್ಞಾನದಿಂದ ನಾನು ಇನ್ನೂ ಅವಳನ್ನ ಇಲ್ಲಿ ಬಿಟ್ಟಿನಿ. ಇಲ್ಲಾಂದ್ರೆ ಯಾವತ್ತೋ ಬಂದು ಕಂಪ್ಲೇಂಟ್ ಕೊಡೋನು. ನನ್ನ ಮಕ್ಕಳು ಮಕ್ಕಳು ನೋಡ್ಕೊಳ್ಳೋಣ ಸುಮ್ಮನಾಗಿರೋದು. ಆಯಿತು ಸರ್, ಈಗ ಜೈಲಿಗೆ ಹಾಕ್ತಾರೆ ಸಿಕ್ಕಿಲ್ಲ, ಒಟ್ಟು ನನ್ನ ಮನೆ ಒಳಗೆ ಬರೋದು ಬೇಡ. ಎಲ್ಲಾರೇ ಹೋಲಿ,
ಅಲ್ಲ ಕಣ್ರಿ, ಎಲ್ಲೋಗನೆ ಎಲ್ಲೋಗನೆ ನೀವು ಸರಿ ಬಿಡಿ, ಎಲ್ಲಿ ಹೋಗ ನಾನು? ಯಾರಿದ್ದಾರೆ ನನಗೆ?
ಎಲ್ಲಾರೇ ಹೋಗು, ಯಾರಿಗೆ ಹೇಳ್ತಾ ಇದ್ದೀನಿ ನೀನು? ನೀನು ಎಲ್ಲಿಗಾರೆ ಹೋಗು, ಅದಕ್ಕೂ ನನಗೂ ಸಂಬಂಧನೇ ಇಲ್ಲ. ನೀನು ಇದ್ರೆಷ್ಟು ಹೋದ್ರೆಷ್ಟು ಅದ್ರ ಬಗ್ಗೆ ನಾನು ತಲೆನೇ ಕೆಡ್ಸ್ಕೊಳಕ್ಕಿಲ್ಲ ನಾನು.
ನಮ್ಮ ಅವ್ವ ಇದ್ದಾಳ, ನಮ್ಮ ಅಪ್ಪಿದಾನ. ಸರಿ ಬಿಡಿ, ಏನೋ ಗಂಡ ಹೆಂಡತಿ ಮಧ್ಯದಲ್ಲಿ ಒಂದು ಮಾತು ಬರ್ತದೆ ಹೋಯ್ತದೆ ಹಂಗ ಅನ್ಕೊಂಡು ಕಂಪ್ಲೇಂಟ್ ಗಂಟ ಬಂದಿದ್ದೀರಲ್ಲ. ನಡೀರಿ ಆಯ್ತು, ಇನ್ಮೇಲೆ ಒಡೆಯಕ್ಕೂ ಇಲ್ಲ ಬಡಿಯಕ್ಕೂ ಇಲ್ಲ, ಹ್ಞೂ ಚೆನ್ನಾಗಿರ್ತೀನಿ ನಾನು.
ಬ್ಯಾಡಿ ಸಾ, ಬ್ಯಾಡಿ ಸಾ, ನನಗೆ ಇವಳು ಸವಾಸ ಬೇಡಿ ಸಾ. ಏನು ಹೆಂಗೆ ಆಡ್ತಾಳೆ ಗೊತ್ತಾ ಸಾ? ಏನು ಇವ್ರ ಅಪ್ಪನ ಮನೆ ಅನ್ನಂಗೆ ಆಡ್ತಾಳೆ. ನನ್ನ ಕಾಲು ಕಾಸಕ್ಕಿಂತ ಹೆಚ್ಚಾಗಿ ನೋಡ್ಕೊಂಡಾಳೆ ಸಾ. ಬೇಡ ಸಾ, ನನಗೆ ಇವಳು ಸವಾಸವೇ ಬೇಡ. ಕಳ್ಸ್ಬಿಡಿ ಸಾ, ಅವ್ರ ಅಪ್ಪನ ಮನೆಗಾರು ಹೋಲಿ ಎಲ್ಲರೂ ಹೋಲಿ, ನನ್ನ ಮನೆ ಒಳಗಂತೂ ಬರೋದು ಬೇಡ ಸಾ. ನಾನಂತೂ ಇವಳೇನಾರು ಮನೆ ಒಳಗೆ ಬಂದರೆ ಏನಾರು ಮಾಡ್ಕೊಂಡು ಸತ್ತೋಗ್ಬಿಡ್ತೀನಿ ಸಾ.
ನೋಡಿ ಸಾ, ನೋಡಿ ಹಂಗಾಡ್ತಾರೆ ಅಂದ್ಬಿಟ್ಟು. ಅದಕ್ಕನ್ಸ ನಮ್ಮ ಅವ್ವಪ್ಪ ಇಲ್ಲ ಸತ್ತೋಗಾರ, ಎಲ್ಲಿಗೆ ಅಂತ ಹೋಗನ್ಸ, ಎಲ್ಲಿಗೆ ಅಂತ ಹೋಗನೆ?
ಅಲ್ಲ ಕಣಮ್ಮ, ಗಂಡ ಮಾನ ಮರ್ವದಿನ ಬಿಟ್ಟು ನಾನು ಇರ್ತೀವಿ ಹೊಡೆದ್ಲು ಅನ್ಕೊಂಡು ಕಂಪ್ಲೇಂಟ್ ಕೊಡಕ್ಕೆ ಬಂದಾನೆ ಅಂದರೆ ಯಾವ ಥರ ಕಿರ್ಕುಳ ಕೊಟ್ಟಿರ್ಬೋದು ನೀನು? ಎಲ್ಲರೂ ಗಂಡದಿರು ಹೊಡೆದ್ರು ಅನ್ಕೊಂಡು ಕಂಪ್ಲೇಂಟ್ ಕೊಡಕ್ಕೆ ಬಂದರೆ ನಿನ್ನ ಗಂಡ ನೋಡಿದ್ರೆ ನಾನು ಇರ್ತೀವಿ ಹೊಡೆದ್ಲು ಅನ್ಕೊಂಡು ಕಂಪ್ಲೇಂಟ್ ಕೊಡಕ್ಕೆ ಬಂದನಲ್ಲ, ಅವ್ನಿಗೆ ಎಷ್ಟು ಟಾರ್ಚರ್ ಕೊಟ್ಟಿರಕ್ಕಿಲ್ಲ ನೀನು? ಹಾಂ, ಏನಮ್ಮ ಅನ್ಕೊಬಿಟ್ಟಿದ್ಯಾ ನೀನು? ಏನು ಗಂಡಸ್ರನ್ನ ಯಾರು ಕೇಳೋರಿಲ್ಲ ಅನ್ಕೊಬಿಟ್ಟಿದ್ಯಾ? ಮೈಯೆಲ್ಲ ಬಾಸಂಡೆ ಬಂದವಲ್ಲಮ್ಮ, ಸರ್ಟ್ ಬಿಚ್ಚಿ ಎಲ್ಲ ತೋರ್ದ ಪಾಪ ಬಯ್ಯ, ಆ ಥರ ಕಿರ್ಕುಳ ಕೊಡ್ತಾರೆ ಏನಮ್ಮ ನೀನು? ಏನು ಅನ್ಕೊಬಿಟ್ಟಿದ್ಯಾ ನೀನು? ಪಾಪ ಇವಾಗಲೂ ಅವನು ಒಳಗಡೆ ಹಾಕಿ ಅಂತ ಇಲ್ಲ ಅವನು, ನನ್ನ ಮಗಳ ಭವಿಷ್ಯ ಹಾಳಾಯ್ತದೆ, ಅವಳು ಜೈಲಿಗೆ ಹೋಗೋದು ಬೇಡ, ಅವಳು ಮನೆ ಬಿಟ್ಟು ಹೋಗ್ಲಿ ಅಂತ ಹೇಳ್ತಾ ಇರೋದು. ನೋಡಮ್ಮ, ಒಳ್ಳೆ ಮಾತಾಡ ಹೇಳ್ತಾ ಇದ್ದೀನಿ, ಸ್ವಲ್ಪ ದಿನ ದೂರ ದೂರದಲ್ಲಿದ್ರೆ ಎಲ್ಲ ಸರಿ ಆಯ್ತದೆ, ನೀನೆಲ್ಲರೂ ಇರಮ್ಮ. ಏನಮ್ಮ ನಾನು ಹೇಳೋದು ನಾನು? ಇವಾಗ ಒಯ್ಯ ಪಾಪ ಎದುರ್ಕೊಂಡು ಗಾಬರಿ ಹಿಡ್ದ ಕೂತವನೆ, ಹಾಂ ಏನಾದ್ರು ಹೆಚ್ಚು ಕಮ್ಮಿ ಮಾಡ್ಕೊಬಿಡ್ತೀನಿ ನಾನು, ಇದಕ್ಕಿಲ್ಲ ನನಗೆ ಭಾಳ ಕಿರುಕುಳ ಆಯ್ತದೆ, ಪ್ರತಿದಿನ ಸಾಯಕ್ಕೆ ಒಂದೇ ದಿವಸ ಸಾಯ್ತೀನಿ ಅಂತ ಕುಂತವನೆ. ಏನು ಮಾಡ್ಬೇಕಮ್ಮ, ಏನು ಮಾಡ್ಬೇಕು ಹೇಳು? ಅದೇ ಜಾಗದಲ್ಲಿ ನಿನ್ನ ಅವನ ಜಾಗದಲ್ಲಿ ನೀನಿದ್ದೀರಿ ಸುಮ್ಮನೆ ಆಯ್ತಿದ? ಹೊಡೆದ್ರು ಹೊಡ್ಸ್ಕೊಂಡು ಸುಮ್ಮನೆ ಇರ್ತಿದ್ದಮ್ಮ ನೀನು ಹೇಳು? ಇಲ್ಲೊಂದು ಹೆಣ್ಮಕ್ಳಿಗೆ ಒಂಥರ ಗಂಡು ಮಕ್ಳಿಗೆ ಒಂಥರ ರೂಲ್ಸ್ ಮಾಡೋಕ್ಕಾಗಿಲ್ಲಮ್ಮ. ಲೆಕ್ಕದಲ್ಲಿ ಅವ್ನು ಕಂಪ್ಲೇಂಟ್ ಕೊಟ್ಟಿದ್ರೆ ನೀನು ಒಳಗೆ ಹಾಕ್ಬೇಕಾಗಿತ್ತು. ಪ್ರೂಫ್ ಸಮೇತ ತಂದು ತೋರಿಸ್ತಾ ಇದ್ದ ನಾನು, ವೀಡಿಯೋವು ಫೋಟೋ ಎಲ್ಲ ನೀನು ಹೊಡೆದಿರೋದೆಲ್ಲ. ನ್ಯಾಲಕ್ಕೆ ಹಾಕೊಂಡು ಆ ಥರ ತುಂಬಿದೆಯಲ್ಲ ಅವನ್ನ, ಪಾಪ ಅವ್ನು ಮನ್ಸಲ್ವಮ್ಮ ಅವನು, ಎದೆ ಮೇಲೆ ಕಾಲು ಮಾಡಿಕೊಂಡು ಕೂತಿದೆಯಲ್ಲ ನೀನು, ಬಗ್ರಿ ಮೂಳೆಗಳು ಮುರಿದೋಗಿದ್ರೆ ಏನಮ್ಮ ಮಾಡಬೇಕು, ಏನು ಮಾಡಬೇಕು? ಮಾತಿತ್ರ ಸಾಕು ಕೆಳಕ್ಕೆ ಹಾಕೊಂಡು ತುಳಿತಿ ಅಂತಲ್ಲಮ್ಮ ನೀನು, ಹಂಗಮ್ಮ ನೀನು ಹೆಣ್ಮಕ್ಳು ಕುಲನಮ್ಮ ನೀನು, ಗೊತ್ತಾಗಲ್ವ ನಿನಗೆ? ಗಂಡನೇ ದೇವರು ಅಂತ ಪೂಜೆ ಮಾಡೋಂಥ ಇದು ಕಣಮ್ಮ ನಮ್ಮದು, ಅಂಥದ್ರಲ್ಲಿ ಈ ಥರ ಎಲ್ಲ ಹೊಡೆದು ಬಡ್ದು ಆ ಥರ ಶಿಕ್ಷೆ ಕೊಟ್ಟಿದ್ಯಲ್ಲ ನೀನು, ಸರಿನಾ ನೀನು?
ಅಯ್ಯೋ ಆಯಿತು ಸರ್, ಆಯಿತು, ನಿಮ್ದು ಅಮ್ಮ ಅಂತೀನಿ, ನಾನು ಸಂಸ್ಬಿಡಿ ಸರ್. ಇನ್ನೊಂದ್ಸತಿ ನಾನು ಯಾರ ಸುದ್ದಿಗೂ ಹೋಯ್ಕಿಲ್ಲ, ರಾದಿಗೂ ಹೋಯ್ಕಿಲ್ಲ, ನನ್ನ ಪಾಡು ನಾನು ಇರ್ತೀನಿ ಸರ್. ನಿಮ್ದು ಅಮ್ಮಯ್ಯ ಸರ್, ಇನ್ನು ಇವ್ರಿಗೂ ಒಡೆಯಕ್ಕೂ ಇಲ್ಲ, ನಾನು ಎಲ್ಲಿಗೆ ಅಂತ ಹೋಗೋಣ ಸರ್.
ಅವಳು ಈಗ ಭಾಳ ಕೋಪತ್ಕೊಬಿಟ್ಟಾಳೆ, ಕಂಪ್ಲೇಂಟು ಗಿಂಪ್ಲೇಂಟ್ ಕೊಟ್ಟವನಿ ಅಂತವ ಇನ್ನೂ ಜಾಸ್ತಿ ಕೋಪತ್ಕೊಳ್ಳೋದೆ. ನಿಮ್ಮ ಮುಂದ್ಗಡೆ ನಾಟಕ ಆಡ್ತಾಳೆ, ಮನೆಗೆ ಹೋದಕ್ಷಣ ನಮ್ಮ ನಾನು ಇಲ್ಲ ಅನ್ಸಿದ್ರು ಅನ್ಸ್ತಾಳೆ ಸಾ, ಇಲ್ಲ ಅವಳು ಇರಬೇಕು ಇಲ್ಲ ನಾನು ಇರಬೇಕು ಸಾ. ನನ್ನ ಮನೆ ಒಳಗಂತೂ ಇವಳನ್ನಂತೂ ಇರೋಕೆ ನಾನು ಅವಕಾಶನೇ ಕೊಡೋಕಿಲ್ಲ ಸಾ. ಅವಳು ಓಲಿ, ಅವಳು ಅದು ಎಷ್ಟು ದಿವಸ ಇರಬೇಕು ಅಲ್ಲಿ ಇರಲಿ, ನನ್ಗೆ ನನಗಂತೂ ಬೇಡ ಸಾ, ಇವಳು ಕಂಡೀಷನಾಗಿ ಬೇಡ ನನಗೆ. ಅವಳು ಏಟ್ ಕೂಡ ತಡೆಯಕ್ಕಾಗಿಲ್ಲ ಸಾ. ನಾನು ಸರಿ ಗಂಡಸು ನಾಚಿಕಿಲ್ದಾನೆ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡೋಕೆ ಬಂದಿದ್ದೀನಿ, ನಾನು ಎರ್ತಿ ಹೊಡೆದ್ಲು ಅಂತ ಅಂದರೆ ಅವಳಿಂದ ಎಷ್ಟು ಕಿರುಕುಳ ಆಗಿರಬೇಕು, ಎಷ್ಟು ನೋವಾಗಿರ್ಬೇಕು ಅನ್ನೋದನ್ನ ನೀವೇ ಒಂಚೂರು ಯೋಚನೆ ಮಾಡಿ ಸಾ. ಏಯ್ ಸುಮ್ಮನಿರ್ರಿ ನೀವು, ಇಲ್ಲಿ ಮಾತಾಡ್ತಾ ಇಲ್ವೇನ್ರಿ ನಾನು? ಸುಮ್ಮನಿರ್ರಿ ಆಯಿತು, ಸುಮ್ಮನೆ ನಿಂತ್ಕೊಳ್ರಿ. ಏನು ಹೊಡೆದ್ಲು ಹೊಡೆದ್ಲು ಅಂತ ಅಷ್ಟೊಂದು ಸದ್ರ ಏನಕ್ಕೆ ಕೊಡಬೇಕಾಗಿತ್ತು ನೀವು? ಹೇಗೆ ಇಟ್ಕೋಬೇಕಾಗಿತ್ತು ಹಾಗೆ ಇಟ್ಕೋಬೇಕಾಗಿತ್ತು. ಸದ್ರ ಕೊಟ್ಬಿಟ್ಟು ಒಡ್ಸ್ಕೊಂಡು ಬಡ್ಸ್ಕೊಂಡು ಇವಾಗ ಬಂದು ಈ ಥರ ಅಂದ್ರೆ ಏನು ಪ್ರಯೋಜನ? ಸುಮ್ಮನೆ ನಿಂತ್ಕೊಳ್ಳಿ ನೀವು. ಮೊದಲನೇ ಸಲ ಹೊಡೆದಾಗಲೇ ಬಂದು ಕಂಪ್ಲೇಂಟ್ ಕೊಟ್ಟಿದ್ರೆ ಇಷ್ಟೆಲ್ಲ ಮುಂದುವರಿತಿತ್ತಾ? ಹೊಡ್ಸ್ಕೊ ಹೊಡ್ಸ್ಕೊಂಡು ಪಾಟಾಗಿದೆಯಾ, ಅದಕ್ಕೆ ಹಂಗೆ ಇದು ಮಾಡಿದ್ದಾರೆ. ಮೊದಲೇ ಸಲ ಬಂದು ಕಂಪ್ಲೇಂಟ್ ಕೊಟ್ಬಿಟ್ಟಿದ್ರೆ ಆವಾಗಲೇ ಭಯ ಪಡ್ತಿತ್ತಿಲ್ವ ಅವರು? ಸರ್ ಕಂಪ್ಲೇಂಟು ಗಿಂಪ್ಲೇಂಟು ಅಂದ್ರೆ ಇಬ್ಬರಲ್ಲಿ ಮಕ್ಕಳವೇ ಸರ್. ಈಗ ಒಬ್ಬ ಮಗ ಮದುವೆ ಆಗವನೆ, ಮಗಳು ಇನ್ನೂ ಗಂಡೋರು ಯಾರೂ ಒಪ್ತಾ ಇಲ್ಲ. ನನಗೆ ಅಂಥ ಪರಿಸ್ಥಿತಿ ಇದ್ದಾಗ ನಾವು ಅರ್ದಾಡ್ಕೊಂಡು ಹಿಂಗೆ ಜೈಲು ಸ್ಟೇಷನ್ ಅನ್ಕೊಂಡು ನಿಂತ್ಕೊಂಡ್ರೆ ಯಾರು ಬರೋರು ಬಂದಾರು ಸರ್ ಹೇಳಿ ನೀವೇ? ಅವ್ರು ತಪ್ಪು ತಿಳ್ಕೊಳಕ್ಕಿಲ್ವಾ? ಅದಕ್ಕೋಸ್ಕರ ಮಕ್ಕಳು ಭವಿಷ್ಯಕ್ಕೋಸ್ಕರ ನಾನು ಆಗಿಂದ ಹೊಡ್ಸ್ಕೊಂಡು ಸುಮ್ಮನೆ ಆದೆ ಸರ್. ಈಗ ಭಾಳ ಮಿಕ್ಮಿರೋಗಳೇ ಸರ್, ಜಾಸ್ತಿ ಹೊಡಿತಾ ಕೂತಾಳೆ, ದಿನ ದಿನಕ್ಕೆ ಏಟ ಜಾಸ್ತಿ ಮಾಡ್ತಾಳೆ ಹೊರತು ಕಮ್ಮಿ ಮಾಡ್ತಾಳೆ ಸರ್. ನನ್ನ ಕಳ್ತ ಯಾರು ಕೇಳ್ಕೊಳ್ಳೋದು ಸರ್? ಹೇಳ್ಕೊಳಕ್ಕೂ ನಾಚಿಕೆ ಆಯ್ತದೆ ಸರ್. ಎಡ್ತಿ ಕೈ ಹೊಡ್ಸ್ಕೊಂಡವನೇ ಅಂತ ಹೊಸಿ ಆಡ್ಕೊಂಡದ ಸರ್. ಹೇಳಿ ಸರ್ ನೀವೇ, ಕಿರ್ಚ್ಕೊಂಡ್ರೆ ಅಕ್ಕಪಕ್ಕದವ್ರಿಗೆ ಗೊತ್ತಾಯ್ತದೆ ಅಂದ್ಬಿಟ್ಟು ನನ್ನ ನೋವು ನಾನು ತಿಂತೇವ್ರಿ ಸರ್.
ಸರಿ ಇವಾಗ ಒಂದು ಐದು ನಿಮಿಷ ಹೊರಗಡೆ ಇರ್ರಿ ನೀವು, ಇರ್ರಿ ನೀವು ಹೊರಗಡೆ. ನಿಮ್ದು ಅಮ್ಮಯ್ಯ ಇವಳು ಮಾತ್ರ ನನ್ನ ಮನೆ ಒಳಗೆ ಬರೋಕೂಡ್ದು ರೀ. ನಾನು ಮಾತಾಡ್ತೀನಿ ಅಂತ ಹೇಳ್ತಾನೆ, ಹೋಗ್ರಿ ಹೊರಗಡೆ, ಹೊರಗಡೆ ಇರ್ರಿ ನೀವು. ಏನಮ್ಮ ಇದು, ನಾಚಿಕೆ ಆಗಕ್ಕಿಲ್ವ ನಿನಗೆ? ಹಾಂ
ಸರ್ ನಿಮ್ದು ಅಮ್ಮಯ್ಯ ಸರ್, ಏನೋ ಕೆಟ್ಟೋತನ ಕಾಲ ಸರ್, ಏನೋ ಹೊಡೆದ್ಬಿಟ್ಟೆ. ಅಯ್ಯೋ ನನಗೆ ಸಣ್ಣದ್ರಲ್ಲಿದ್ದಾಗಲೇ ಒಂದು ಗಾಳಿ ಸೊಪ್ಪುಟ್ಟಿತ್ತಂತೆ ಸರ್, ಅದಕ್ಕೆಲ್ಲ ಅದು ಆಗಾಗ ಮೈ ಮ್ಯಾಗ ಬಂದು ಬಂದು ಅದಕ್ಕೆ ಮೈ ಮೇಲೆ ಬಂದಾಗ ಹಂಗೆ ನನಗೆ ಗೊತ್ತಿರೋಕ್ಕಿಲ್ಲ ಸರ್, ಹೊಡೆದು ಬಿಡ್ತೀನಿ.
ಓಹೋ, ದಯ್ಯ ಬಂದ್ಬಿಟ್ಟು ಹೊಡಿಸ್ ಹೊಡಿ ಅಂತ ಹೇಳ್ತದ? ಬೇರೆಯವ್ರಿಗೆ ಕೊಡಕ್ಕಿಲ್ಲ, ನಿನ್ನ ಗಂಡನಿಗೆ ಹೊಡಿ ಅಂತ ಹೆಂಗಂತದೆ? ಮುಜಾಮ ಬಾಯ್, ನಾ ಈ ನಾಟಕಗಳೆಲ್ಲ ನೋಡಿ ಸಾಕಾಗಿದ್ದೀನಿ. ನಾಚಿಕೆ ಆಗ್ಬೇಕು ಈ ಥರ ಮಾತಾಡೋಕ್ಕೆ ನಿಮಗೆ. ನೋಡಮ್ಮ, ಅವಯ್ಯ ತುಂಬ ಭಯಪಟ್ಟಿದ್ದಾನೆ. ಒಂದು ಸ್ವಲ್ಪ ದಿನದ ಮಟ್ಟಿಗೆ ಒಂದು ಮೂರು ತಿಂಗಳು ನಾಲ್ಕು ತಿಂಗಳು ಗಂಟೆ ಎಲ್ಲರೂ ಬೇರೆ ಕಡೆ ಇರಮ್ಮ.
ಸರ್ ಎಲ್ಲಿರೋನು ಸರ್ ನಾನು?
ಅದು ಗೊತ್ತಿಲ್ಲಮ್ಮ. ನೋಡು, ಜಾಸ್ತಿ ಮಾತಾಡಿದ್ರೆ ನಮಗೆ ಒಳಗಡೆ ಹಾಕ್ಬೇಕಾಗುತ್ತೆ. ಆ ಮುನ್ಸ ಪಾಪ, ಮುನ್ಸಂಗೆ ನೆಮ್ಮದಿ ಇಲ್ದಂಗೆ ಮಾಡಿದ್ಯಲ್ಲಮ್ಮ ಪಾಪ. ಅವ್ನು ಸ್ವಲ್ಪ ನೆಮ್ಮದಿ ಆಗಲಿ, ಅವ್ನ ಮನ್ಸು ಬದಲಾವಣೆ ಆಗಲಿ. ನೀವು ದೂರ ದೂರ ಇದ್ರೆ ಒಬ್ರನ್ನೊಬ್ರು ಅರ್ಥ ಮಾಡ್ಕೋತೀರಾ. ಈಗ ಸದ್ಯಕ್ಕೆ ನೀನು ಎಲ್ಲರೂ ಇರಮ್ಮ ನೀನು.
ಸರ್ ಹಂಗೆ ಅನ್ಬೇಡಿ ಸರ್, ನನಗೆ ಯಾರಿದ್ದರು?
ಯಾರು ಹೋದ್ರೆ ನಿಮ್ಮ ಅಪ್ಪನ ಮನೆ ಯಾರು ಇಲ್ವಮ್ಮ? ನಿಮ್ಮ ಅಣ್ಣ ಇಲ್ವಮ್ಮ?
ನಮ್ಮ ಅಣ್ಣ ಇಲ್ಲ ಸರ್, ನಮ್ಮ ಅತ್ತಿಗೆರವ್ರೆ, ನಮ್ಮ ಅಣ್ಣಂಗೆ ಇಬ್ಬರು ಹೆಂಡ್ತಿರು.
ಹೇಗಾದ್ರೂ ಮಾಡ್ಕೊಂಡು ಅಡ್ಜಸ್ಟ್ ಮಾಡ್ಕೊಂಡಿರು, ಇಲ್ದಾರೆ ಏನಾದ್ರು ಮಾಡ್ಕಮ್ಮ, ಎಲ್ಲರೂ ಇರು ನೀನು, ಸರಿನಾ? ಆಗ ಅನ್ಕೊಂಡು ನಿನ್ನ ಅನುಕೂಲ ನೋಡ್ಕೊಂಡು ಪಾಪ ಅವನಿಗೆ ನಾವು ತೊಂದರೆ ಕೊಡೋಕ್ಕಾಗಲ್ಲ. ಇವಾಗ ಅವ್ನು ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿರೋದು ನೋಡಿದ್ರೆ ನೀನು ಒಳಗೆ ಹಾಕಬೇಕು. ಅವನೇ ರಿಕ್ವೆಸ್ಟ್ ಮಾಡ್ಕೊಂಡಿರೋದ್ರಿಂದ ನೀನು ಬಿಟ್ಟಿರೋದು. ಸ್ವಲ್ಪ ದಿನ ಎಲ್ಲಾದರೂ ಇರು, ಎಲ್ಲ ಸರಿಯಾಗುತ್ತೆ, ಸರಿನಮ್ಮ?
ಹ್ಞೂ ಸರಿ ಸರ್, ಆಯಿತು ಸರ್. ಪ್ಲೀಸ್ ಸರ್, ಒಂದ್ಸತಿ ಟ್ರೈ ಮಾಡಿ ಮಾತಾಡೋಕ್ಕೆ, ಹೆಂಗಾರು ಮಾಡಿ ಒಪ್ಸಿ ಸರ್. ಹ್ಞೂ ಆಯಿತು ಹೋಯ್ತು, ಇನ್ನೇನು ಮಾಡೋಕ್ಕಾಗಲ್ಲ ಸರ್. ಇನ್ನೊಂದ್ಸತಿ ಆ ಥರ ಇದು ಮಾಡೋಕ್ಕಿಲ್ಲ. ನಿಮ್ದು ಅಮ್ಮಯ್ಯ ಸರ್, ಹಂಗನ್ನಿ ಸರ್.
ನೋಡಮ್ಮ, ಅನ್ನಂಗೂ ಇಲ್ಲ ಬಿಡಂಗೂ ಇಲ್ಲ. ಸುಮ್ಮನೆ ನಾನು ಹೇಳ್ದಷ್ಟು ಕೇಳು ನೀನು. ನೀನು ಹೇಳ್ದಂಗೆ ನಾನು ಕೇಳೋದಲ್ಲ, ನಾನು ಹೇಳ್ದಂಗೆ ನೀನು ಕೇಳಬೇಕಮ್ಮ ನೀನು. ನೀನು ಮಾಡಿರೋ ತಪ್ಪುಗಳನ್ನ ನೋಡಿದ್ರೆ ಬೇಜಾರಾಗುತ್ತಮ್ಮ, ಅಸಹ್ಯ ಆಗುತ್ತೆ. ನೀನು ಒಂದು ಹೆಣ್ಣು ನೀನು.
ಸರಿ ಸರ್, ಆಯಿತು ಬಿಡಿ ಸರ್, ಬೈಬೇಡಿ. ಹೋಯ್ತೀನಿ ನಮ್ಮ ಅಪ್ಪನ ಮನೆಗೆ ಅನ್ಬೋಸ್ಲಂತೆ.
ಸರಿ ಸರಿ, ಹೊರಡಮ್ಮ ನೀನು. ಹಾಂ, ಬೈ ಬಯ್ಯ ಇಲ್ಲಿ ಒಳಗಡೆ. ಸರ್ ನೋಡಪ್ಪ, ಇನ್ನೊಂದು ಸತಿ ಚಾನ್ಸ್ ಕೊಡ್ತೀಯ ಹೆಂಗೆ? ನಾನು ಇಲ್ಲ ಸರ್, ನನ್ನ ಮನೆ ಒಳಗೆ ಬರೋಕೆ ಕೂಡ್ದು ಅವಳು. ಅವಳು ಬಂದರೆ ನಾನು ಇಲ್ದಂಗೆ ಆಯ್ತು ನಾನು. ನಿಜವಾಗ್ಲೂ ಸರ್ ನಂಗೆ ಅಷ್ಟೇ ನೋವು ಕೊಟ್ಬಿಟ್ಟಾಳೆ, ಕಿರುಕುಳ ಮೇಲೆ ಕಿರುಕುಳ ಕೊಟ್ಬಿಟ್ಟಾಳೆ ನನಗೆ ಸರ್. ನಾನಂತೂ ಇರೋಕ್ಕಿಲ್ಲ ಸರ್ ನಾನು. ಸರಿ ಸರಿ, ಆಯಿತು, ಹೊರಡಮ್ಮ ನೀನು.
ಹ್ಞೂ ಸರಿ ಸರ್, ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.